ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಆಶಾ ಟೆಕ್ನಿಕಲ್ ಲಿಂಕ್ ಕನ್ನಡಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಓಕೆನಾ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಸಂಡೇ, ಎಲ್ರಿಗೂ ಹ್ಯಾಪಿ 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 ಸಂಡೇ. ಎಲ್ಲ ರೆಸ್ಟ್ ಮೋಡಲ್ಲಿ ಇರ್ತೀರಾ, ಬಟ್ ನನಗೋಸ್ಕರ ಒಂದು 3 to 4 minutes time ತೆಗೆದು ವಿಡಿಯೋ ನೋಡ್ತೀರಾ ಅಂತ ಅನ್ಕೊತೀನಿ. ಓಕೆನಾ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ಅಂತಂದರೆ, ಎಸ್, ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಹಾರ್ಟ್ಲಿ ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ವಾಚ್ ಅವರ್ಸು ತುಂಬ ಬೇಕು ನನಗಿನ್ನೂ. ಸೊ ಹಾಗಾಗಿ ಪ್ಲೀಸ್ ಫುಲ್ ವಿಡಿಯೋನ ವಾಚ್ ಮಾಡಿ. ಒಂದು 3 to 4 minutes video ಅಷ್ಟೇ ಇರುತ್ತೆ. ಸೊ ಹಾಗಾಗಿ please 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 full ವಿಡಿಯೋನ ವಾಚ್ ಮಾಡಿ. ಈ ಈ ಈ ಥರ ಯಾರೂ ಹೇಳಿಲ್ಲ ಅನಿಸುತ್ತೆ, ಬಟ್ ನಾನು ಹೇಳ್ತಾ ಇದ್ದೀನಿ. <laughs> ಓಕೆನಾ? ಇನ್ನು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾತ್ರ ಮಾಡ್ತಾ ಇರ್ತೀನಿ. ಓಕೆನಾ? ಮತ್ತು ಏನಪ್ಪ ಅಂದರೆ ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ದುಡ್ಡಂತೂ ಹತ್ತದೇ ಇಲ್ಲ. ಪಟ್ ಅಂತ ಬೆಲ್ ಐಕನು ಮತ್ತು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಸಾಕು. ಒಂದು 2 or 3 seconds ಅಷ್ಟೇ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್. ಗೃಹಲಕ್ಷ್ಮಿ ಅಮೌಂಟು ನಾನಿವತ್ತು ಹೇಳ್ತಾ ಇದ್ದೀನಿ ಗೃಹಲಕ್ಷ್ಮಿ ದುಡ್ಡಿಗೆ. ಓಕೆನಾ? ಗೃಹಲಕ್ಷ್ಮಿ ಕಂತು ಯಾರ್ಯಾರಿಗೆ 6ನೇ ಕಂತದ ಅಮೌಂಟು ಬಂದುಬಿಟ್ಟಿದೆ, ಆಲ್ರೆಡಿ ಎಲ್ರಿಗೂ ಬಂದುಬಿಟ್ಟಿದೆ, ನಮ್ಮ ತಾಯಿಗೂ ಬಂದುಬಿಟ್ಟಿದೆ, ಬಟ್ ನನಗೆ ಬಂದಿಲ್ಲ ಇನ್ನೂ. ಯಾಕೆ ಅಂತ ಹೇಳ್ತೀನಿ. ಏನು ವರಿ ಇಲ್ಲ, ಅದಕ್ಕೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಹಾಗೂ ಏನಿಲ್ಲ. eKYC ಅದು ಇದು ಏನೂ ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ಕರೆಕ್ಟ್ ಇದ್ದರೆ ಬರ್ತಾ ಇದೆ. ಫಸ್ಟು 1ರಿಂದ 5ನೇ ಕಂತಿನವರೆಗೂ ಯಾರಿಗೆ ಬಂದಿದೆ ಅದು 6ನೇ ಕಂತು ಬರುತ್ತೆ, ಖಂಡಿತ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ. ನಾಳೆ ಸೋಮವಾರ ಯಾವ 12th of February, ನಾಳೆ ಸೋಮವಾರ ಎಲ್ರಿಗೂ ಬರುತ್ತೆ ಅಂತ ಹೇಳಿದ್ದಾರೆ. 15ನೇ ತಾರೀಕು ಒಳಗಡೆ ಎಲ್ರಿಗೂ ಬರುತ್ತೆ, ಯಾರೂ ವರಿ ಮಾಡ್ಕೊಳ್ಳೋ ಹಾಗಿಲ್ಲ. ಓಕೆನಾ? ಒಂದು ಸಿಂಪಲ್ ಅಪ್ಡೇಟು. ಸುಮ್ಮನೆ ಎಲ್ಲರೂ ಪಕ್ಕದವ್ರಿಗೆ ಬಂದಿದೆ ನನಗೆ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೋತೀರಾ. ಇವತ್ತು ಸಂಡೇ ಇದ್ದಿದ್ದಕ್ಕೆ ನಾನು ಫ್ರೀ ಇದ್ದೀನಿ, ಇಲ್ಲಾಂದರೆ ನಮ್ಮ ಆಫೀಸಲ್ಲಿ ಒಂದು ಲೈನೇ ಇರ್ತಾಯಿತ್ತು, ಯಾಕೋ ನನಗೆ ಬಂದಿಲ್ಲ ನನಗೆ ಬಂದಿಲ್ಲ ಅಂತ. ಇವತ್ತು ಸಂಡೇ, ಸೊ ಹಾಗಾಗಿ ನಾನು ನಿಮಗೂ ಅಪ್ಡೇಟ್ ಕೊಟ್ಬಿಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ? ನಿನ್ನೆ ನಾನು ಯಾವುದು ಮೋದಿಜಿ ಅಕ್ಕಿ ಬಗ್ಗೆ ಯಾವುದೋ ಒಂದು ವಿಷಯ ಟಾಪಿಕ್ ಬಗ್ಗೆ ನಾನು ಹೇಳಿದ್ದೆ. ಏನಪ್ಪ ಅಂತಂದರೆ, ನಾನು ಅವರೇ ಮಾಡಿದ್ದಾರೆ ಅಂತ ಹೇಳಲ್ಲ, ಬಟ್ ಈ ಒಂದು ಅಕ್ಕಿ ಇತ್ತು, ಸೋನಾ ಮಸೂರಿ ಅಕ್ಕಿ ಅಂತ, ಡಿಪೋ ಅಕ್ಕಿ, ಅದನ್ನೇ ಪಾಲಿಷ್ ಮಾಡಿ ಡಿಪೋ ಅಕ್ಕಿ ಕೊಡ್ತಾ ಇದ್ದಾರೆ. ಸೊ ನಾನು ಅದೇ ಅಪ್ಡೇಟ್ ಕೊಟ್ಟರೆ ಯಾರೋ ನನಗೆ ಕಮೆಂಟ್ ಹಾಕಿದರು, ಏನಪ್ಪ ಅಂದರೆ, ಹೌದಾ, ಹಾಗಾದರೆ ನಿನ್ನ ವಿಡಿಯೋನ ನೀನೇ ಪದೇ ಪದೇ ನೋಡಮ್ಮ ಅಂತ. ಪ್ಲೀಸ್ ಈ ಥರ ಕಮೆಂಟ್ಸ್ ಹಾಕಬೇಡಿ, ಹರ್ಟ್ ಆಗುತ್ತೆ.
ಎಲ್ರಿಗೂ, ನನಗೆ ಅಂತಲ್ಲ, ಯಾರಿಗೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಚೆನ್ನಾಗಿ ಅನ್ನಿಸ್ತಾ ಓಕೆ, ಚೆನ್ನಾಗಿ ಅನಿಸಿಲ್ಲ ಅಂದರೆ ಬಿಟ್ಬಿಡಿ ಅಷ್ಟೇ. ನನಗೇನು ಬೇಜಾರಾಗಿಲ್ಲ. ಯಾಕಂದರೆ ನಾವು ಒಂದು ವೀಡಿಯೋ ಮಾಡ್ತಾಯಿದ್ದೀವಿ ಅಂತಂದರೆ ಎಲ್ಲ ಟಾಲ್ರೇಟ್ ಮಾಡೋದು, ಎಲ್ಲ ಸಹನೆ ಶಕ್ತಿ ಇರಬೇಕು, ಎಲ್ಲದಕ್ಕೂ ರೆಡಿ ಇರಬೇಕು. ಯಾಕಂದರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಕೆಟ್ಟವ್ರಿಗೂ ನಾನು ಒಳ್ಳೆಯವರೇ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಂಥವರಿಂದನೇ ನಾವು ಮುಂದೆ ಬರೋದು. ಸೊ ಅವರು ನಾನೇನು ಕೆಟ್ಟವರು ಅಂತ ಹೇಳಲ್ಲ, ಅವರು ಒಳ್ಳೆಯವರೇ. ಒಳ್ಳೆಯವ್ರಿಗಿನ ಕೆಟ್ಟವರು ಜಾಸ್ತಿ ಇಷ್ಟ ಆಗ್ತಾರೆ ನನಗೆ. ಯಾಕಂದರೆ ಅವರೇ ಒಂದು ಇನ್ಸ್ಪಿರೇಷನ್ ಇರ್ತಾರೆ ನಮಗೆ, ಓಕೆನಾ? ನಾವು ಮುಂದೆ ಬರೋಕ್ಕೆ ಅವರೇ ಒಂದು ಇನ್ಸ್ಪಿರೇಷನ್ ಇರ್ತಾರೆ ನಮಗೆ. ಸೊ ಹಾಗಾಗಿ ನಾನು ಅಂಥವ್ರಿಗೆ ಪಾಸಿಟಿವ್ ಆಗಿ ತೊಗೊಳ್ಳೋದು ಜಾಸ್ತಿ, ಓಕೆನಾ? ಒಳ್ಳೆಯವರು ಯಾವಾಗಲೂ ಹೆಂಗೂ ನಮ್ಮ ಜೊತೆಗಿರ್ತಾರೆ. ನಾವು ಕೇರ್ ನಾವು ಅಂದರೆ ನಾವು ಅವ್ರಿಗೆ ರೆಸ್ಪಾನ್ಸ್ ಕೊಟ್ಟರು ನಮ್ಮ ಜೊತೆ ಇರ್ತಾರೆ, ರೆಸ್ಪಾನ್ಸ್ ಕೊಡದೇ ಇದ್ದರೂ ನಮ್ಮ ಜೊತೆ ಇರ್ತಾರೆ. ಕೆಟ್ಟವರು ಹಾಗಲ್ಲ, ಕೆಟ್ಟವರು ನಮಗೆ ಬೇಕು, ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಬೇಕೇ ಬೇಕು. ಸೊ ಅವರು ಕೆಟ್ಟವರು ಅಂತ ಹೇಳಲ್ಲ ನಾನು. ಅವರಿಂದನೇ ನಮಗೆ ಇನ್ಸ್ಪಿರೇಷನ್ ಸಿಗುತ್ತೆ, ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಆ ಥರ ಮಾಡಬೇಡಿ, ಹರ್ಟ್ ಆಗುತ್ತೆ, ಓಕೆನಾ? ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ನಾನು ವಿಡಿಯೋ ಮಾಡೋದೋ ಬೇಡವೋ, ಮಾಡೋದೋ ಬೇಡವೋ, ಇವತ್ತು ನಾನು ಮಾಡೋದೇ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಅವರೇ ಒಂದು ಮೋಟಿವೇಶನು, ಅವರೇ ಒಂದು ಇನ್ಸ್ಪಿರೇಷನು, ಓಕೆನಾ? ಅದಕ್ಕಾಗಿ ಮತ್ತೆ ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಪರಿಸ್ಥಿತಿ ನಮ್ಮದು ನಮಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಯಾರ ಪರಿಸ್ಥಿತಿ ಹೇಗೆ ಏನು ಇರುತ್ತೋ ಅಂತ ತಿಳಿದೆ ಪ್ಲೀಸ್ ಕಮೆಂಟ್ ಮಾಡಬೇಡಿ, ಮಾತು ಆಡಬೇಡಿ. ಆನ್ಲೈನಲ್ಲೇ ಆಗಲಿ ಆಫ್ಲೈನಲ್ಲೇ ಆಗಲಿ ಎದುರುಗಡೆ ಯಾರ್ದು ಕಷ್ಟ ಯಾರ್ದು ಅವ್ರವ್ರಿಗೆ ಗೊತ್ತಿರುತ್ತೆ. ಸೊ ಯಾರಿಗೂ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ, ರೀಸನ್ ಗೊತ್ತಿಲ್ಲದೆ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಿಮಗೆ ಇಷ್ಟ ಆಯಿತಾ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಕಮೆಂಟ್ಸ್ ಮಾತ್ರ ಆ ಥರ ಹಾಕಕ್ಕೆ ಹೋಗಬೇಡಿ, ಓಕೆನಾ? It hurts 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 very much, very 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 much, ಓಕೆನಾ? ಪ್ಲೀಸ್ ಆ ಥರ ಯಾರಿಗೂ ಕಮೆಂಟ್ಸ್ ಹಾಕಕ್ಕೆ ಹೋಗಬೇಡಿ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಮೆಸೇಜ್ ಹಾಕ್ದವ್ರಿಗೆ ಮತ್ತೆ once again thank you so much, ಓಕೆನಾ?